ನಗರದ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಇರುವ ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಬಳಿ ಸುದ್ದಿಗೋಷ್ಠಿ ನಡೆಸಿ ರೈತ ಸಂಘದ ಕುಮಾರಸ್ವಾಮಿ ಮಾತನಾಡಿ, ವಿಧಾನಸೌಧದ ನಿರ್ಮಾತೃ ಹಿರಿಯ ರಾಜಕಾರಣಿ ಕೆಂಗಲ್ ಹನುಮಂತಯ್ಯನವರ ಸಮಾಧಿಯನ್ನ ಜಿಲ್ಲಾಡಳಿತ ಮತ್ತು ಕೆಲವು ಸ್ಥಳೀಯ ರಾಜಕಾರಣಿಗಳು ನಿರ್ಲಕ್ಷಿಸುತ್ತಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ಎಂದು ಆರೋಪಿಸಿದರು. ನಾಡು ಕಂಡಂತ ಅಪ್ರತಿಮ ವಿಧಾನಸೌಧದ ನಿರ್ಮಾತೃ ಕೆಂಗಲ್ ಹನುಮಂತಯ್ಯನವರು ದೂರದೃಷ್ಟಿಯನ್ನ ಇಟ್ಟುಕೊಂಡು ಅಂದು ವಿಧಾನಸೌಧವನ್ನ ನಿರ್ಮಾಣ ಮಾಡಿದರು. ಇವರ ಸಮಾಧಿಯನ್ನ ಸ್ಮಾರಕವನ್ನಾಗಿ ಮಾಡಬೇಕೆಂದು ಹಲವಾರು ವರ್ಷಗಳಿಂದ ಹಲವಾರು ಚಿಂತಕರು, ಅಭಿಮಾನಿಗಳು, ಸಾರ್ವಜನಿಕರು ಒತ್ತಾಯಿಸಿದರೂ ಕೂಡ ಅವರ ಸಮಾಧಿಯನ್ನ ಸ್ಮಾರಕವನ್ನಾಗಿ ಮಾಡದಿರುವ ಜಿಲ್ಲಾಡಳಿತ ಮತ್ತು ಕರ್ನಾಟಕ ಸರ್ಕಾರದ ಧೋರಣೆಯನ್ನ ತೀವ್ರ ಖಂಡಿಸುತ್ತೇವೆ. ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನ ಜಿಲ್ಲೆಯ ನಾಲ್ಕು ತಾಲೂಕಿನ ಶಾಸಕರು, ಉಪಮುಖ್ಯಮಂತ್ರಿಗಳು, ಜಿಲ್ಲಾಡಳಿತ, ತಾಲೂಕು ಆಡಳಿತ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಅನೇಕ ಸಂಘ ಸಂಸ್ಥೆಗಳು, ರೈತಪರ, ಕನ್ನಡಪರ ಸಂಘಟನೆಗಳು ಜೊತೆಗೂಡಿ ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ನಾಡು ಕಂಡಂಥ ಅಪ್ರತಿಮ ನಾಯಕರು, ವಿಧಾನಸೌಧವನ್ನು ಕಟ್ಟಿದಂಥ ಕೆಂಗಲ್ ಹನುಮಂತಯ್ಯನವರ ಸಮಾಧಿಯ ಹತ್ರ ನಾವಿದ್ದೇವೆ. ಕೆಂಗಲ್ ಹನುಮಂತಯ್ಯನವರು ದೂರದೃಷ್ಟಿಯನ್ನು ಇಟ್ಟುಕೊಂಡು ಆವತ್ತು ವಿಧಾನಸೌಧವನ್ನು ಕಟ್ಟಿದ್ರು. ಇವತ್ತು ಅಂಥ ಮಹನೀಯರ ಸಮಾಧಿಯನ್ನು, ಸಮಾಧಿನೇ ಸ್ಮಾರಕ ಮಾಡಬೇಕು ಅಂತ ಹಲವಾರು ವರ್ಷಗಳಿಂದ ಹಲವಾರು ಚಿಂತಕರು, ಅವರ ಅಭಿಮಾನಿಗಳು, ಈ ಭಾಗದ ಎಲ್ಲ ಸಾರ್ವಜನಿಕರು ಒತ್ತಾಯಿಸಿದ್ರು ಕೂಡ ಇನ್ನೂ ಕೂಡ ಅವರ ಸಮಾಧಿಯನ್ನು ಸ್ಮಾರಕ ಮಾಡದೇ ಇರತಕ್ಕಂಥ ಜಿಲ್ಲಾಡಳಿತ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೇವೆ. ಕೂಡಲೇ ಜಿಲ್ಲಾಡಳಿತ ನಿದ್ದೆಯಲ್ಲಿ ಏನು ಮಲಗಿದೆ, ಜಿಲ್ಲಾಡಳಿತ ನಿದ್ದೆಯಿಂದ ಎದ್ದೇಳಬೇಕು. ಈ ಜಿಲ್ಲಾಧಿಕಾರಿಗಳು ಬರೀ ಎಸಿ ರೂಮಲ್ಲಿ ಕೂತ್ರೆ ಸಾಲದು. ಈ ಅಪ್ರತಿಮ ನಾಯಕರನ್ನ, ಕೆಂಗಲ್ ಹನುಮಂತಯ್ಯನವರ ಸ್ಮಾರಕವನ್ನು ಮಾಡಲಿಕ್ಕೆ ಯಾಕೆ ಮುಂದಾಗಲಿಲ್ಲ? 2, 2.5 ವರ್ಷ ಆಗಿದೆ ಈ ಜಿಲ್ಲಾಧಿಕಾರಿಗಳು ಬಂದು. ಹಿಂದಿನ ಜಿಲ್ಲಾಧಿಕಾರಿಗಳು ಮಾಡಲಿಲ್ಲ. ಹೋಗ್ಲಿ, ಈ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಅವ್ರ ಸಮಾಧಿ ಇದೆ, ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಇದೆ ಅಂತಕ್ಕಂಥ ಮಾಹಿತಿ ಏನಾದ್ರು ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ದಿನನಿತ್ಯನೂ ಕೂಡ ರೈತರ ಭೂಮಿಯನ್ನು ಕಬಳಿಸ್ಕೊಳ್ಳುವಂಥ ಹುನ್ನಾರವನ್ನು ಮಾಡಲಿಕ್ಕೆ ಜಿಲ್ಲಾಧಿಕಾರಿ ರಾಜಕಾರಣಿಗಳ ಜೊತೆ ಸೇರಿಕೊಂಡು ಮಾಡ್ತಾ ಇದ್ದಾರೆ ಹೊರತು, ಇಂಥ ಮಹನೀಯರನ್ನು ನೆನೆಸ್ಕೊಂಡು ಅವರ ಸ್ಮಾರಕವನ್ನು ಮಾಡಿ ಇಲ್ಲಿ ಪ್ರವಾಸಿ ತಾಣ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಒಂದು ಕನಿಷ್ಠ ಸೌಜನ್ಯನೂ ಕೂಡ ಈ ಜಿಲ್ಲಾಧಿಕಾರಿ, ಜಿಲ್ಲಾಡಳಿತಕ್ಕೆ ಇರದೇ ಇರತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ. ಮತ್ತೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೀನಿ. ಕೆಂಗಲ್ ಹನುಮಂತಯ್ಯನವರು ಬದುಕಿದ್ದಾಗೂ ಕೂಡ ಅವಮಾನ, ಸತ್ತ ಮೇಲೂ ಕೂಡ ಅವ್ರಿಗೆ ಅವಮಾನ.
ಅವರು ಕಟ್ಟಿಸಿದಂಥ 1975ನೇ ಇಸ್ವಿನಲ್ಲಿ ಕಟ್ಟಿಸಿದಂಥ ಮೇಲ್ಗಡೆ ಅಲ್ಲಿ ಗುಡ್ಡೆ ಮೇಲಿರ್ತಕ್ಕಂಥ ಗೆಸ್ಟ್ ಹೌಸನ್ನು, ಐಸಾರಾಮಿ ಗೆಸ್ಟ್ ಹೌಸನ್ನು ಅವರು ಈ ಕಡೆ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ತಂಗ್ಲಿಕ್ಕೆ ಅವರೆಲ್ಲರೂ ಕೂಡ ಅಂತೇಳಿ ಮಾಡಿದ್ದಂಥ ಆ ಗೆಸ್ಟ್ ಹೌಸು ಕೂಡ ಮೆಳೆಯೆಲ್ಲ ಬೆಳ್ಕೊಂಡು, ದಯವಿಟ್ಟು ತಾವು ಮಾಧ್ಯಮದವ್ರು ಹೋಗಿ ನೋಡಿ, ಎಲ್ಲ ಮೆಳೆ ಬೆಳ್ಕೊಂಡು ಕಾಡ್ ಥರ ಆಗಿದೆ. ಅದೇನೇ ಸಮಸ್ಯೆ ಇರ್ಬೋದು, ಅವರ ಕುಟುಂಬದವರ ಆಸ್ತಿಯ ಸಮಸ್ಯೆ ಅಂತ ಕೆಲವರು ಹೇಳ್ತಾರೆ, ಏನೇ ಇರ್ಬೋದು, ಸರ್ಕಾರಕ್ಕೆ ಅದನ್ನು ಬಗೆಹರಿಸೋದು ದೊಡ್ಡ ವಿಚಾರವಲ್ಲ. ಇಂಥ ಮಾನ್ಯರು ನೋಡಿ, ಆವತ್ತು ಕೆಂಗಲ್ ಹನುಮಂತಯ್ಯನವರು ದೂರದೃಷ್ಟಿ ಇಟ್ಕೊಂಡು ವಿಧಾನಸೌಧವನ್ನು ಕಟ್ಟಿದಾಗ ಸುಮಾರು ಆವತ್ತಿನ ವಿಧಾನಸೌಧಕ್ಕೆ ವೆಚ್ಚ ಆದಂಥದ್ದು 80ರಿಂದ 90 ಲಕ್ಷ ಅಂತಂತೇಳಿ ಅಂದಾಜನ್ನು ಮಾಡಿರ್ತಾರೆ. ಆದರೆ ಅವತ್ತು ಖರ್ಚುಗಳು ಪ್ರತಿ ವರ್ಷವೂ ಜಾಸ್ತಿ ಜಾಸ್ತಿ ಆಗಿ ಆಗಿ 1 ಕೋಟಿ 20 ಲಕ್ಷ ಆಗ್ತದೆ. ಆ ಸಂದರ್ಭದಲ್ಲಿ ಕೆಂಗಲ್ ಹನುಮಂತಯ್ಯನವ್ರಿಗೆ ಯಾರು ಕೂಡ ಆರೋಪ ಮಾಡೋದಿಲ್ಲ. ಒಂದು ಸ್ವಲ್ಪ ವಿರೋಧ ಪಕ್ಷದವರು ಗುಸುಗುಸು ಅಂತ ಮಾತಾಡ್ಕೋತಾರಂತೆ, ಎಲ್ಲೋ ಇದ್ರಲ್ಲಿ ಅವ್ಯವಹಾರ ಆಗಿರ್ಬೋದು, ಕೆಂಗಲ್ ಹನುಮಂತಯ್ಯನವ್ರು ದುಡ್ಡು ಹೊಡೆದ್ಬಿಟ್ಟಿರ್ಬೋದು ಅಂತ ಗುಸುಗುಸು ಮಾತಾಡ್ಕೊಂಡಿದ್ದಕ್ಕೆ ಕೆಂಗಲ್ ಹನುಮಂತಯ್ಯನವರು ಅವತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಅದೇ ಇವತ್ತು 5 ಜನ MLAಗಳಿದ್ದೀರಿ, ಇವತ್ತು ಒಬ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತಂತೇಳಿ ಈಗಾಗಲೇ ಪೈಪೋಟಿ ರಾಜಕಾರಣ, ನಿಮ್ಮ ರಾಜಕಾರಣಿಗಳ ತೇವಲುಗಳನ್ನು ತೀರಿಸ್ಕೊಳ್ಳಿಕ್ಕೆ ವಿಧಾನಸೌಧ ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿದಂಥ ವಿಧಾನಸೌಧ ಬೇಕು. ಆದ್ರೆ ಇದೇ ದೇವಸ್ಥಾನಕ್ಕೆ ಬರ್ತೀರಿ, ಎಲೆಕ್ಷನ್ ನಿಂತ್ಕೋಬೇಕಾದ್ರೆ, ಮಂತ್ರಿಗಳಾಗಬೇಕಾದ್ರೆ ಈ ದೇವಸ್ಥಾನಕ್ಕೆ ಯಾರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ನಿಮ್ಮ ಬಿ ಫಾರಮ್ಗಳನ್ನ ಇಟ್ಟು ಪೂಜೆ ಮಾಡ್ತೀರಿ, ಮಾಡಿ, ತಪ್ಪೇನಿಲ್ಲ, ದೇವಸ್ಥಾನಕ್ಕೂ ಮಾಡಬೇಕು. ಒಬ್ಬ MLAಗಾದ್ರೂ ಕೂಡ ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಕಾಣಿಸ್ಲಿಲ್ಲ, ಸ್ಮಾರಕ ಕಾಣಿಸ್ಲಿಲ್ಲ. ದುರ್ದೈವ, ಈ ಜಿಲ್ಲೆಯ ಜನರ ದುರ್ದೈವ, ಕೆಂಗಲ್ ಹನುಮಂತಯ್ಯನವರ ಅಭಿಮಾನಿಗಳ ದುರ್ದೈವ. ಇಂಥ ರಾಜಕಾರಣಿಗಳನ್ನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಜನರು ತಲೆಯನ್ನು ತಗ್ಗಿಸ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಆ ಕಾರಣದಿಂದ ನಮ್ಮ ಮಲ್ಲಯ್ಯನವರು ನಾವು ಇವತ್ತು ಯಾವುದೇ ಕಾರಣಕ್ಕೂ ಇನ್ನು ಒಂದು ತಿಂಗಳ ಕಾಲ ಗಡುವನ್ನು ಕೊಡೋಣ. ಅಷ್ಟರಲ್ಲೇನಾದರೂ ಈ ಸ್ಮಾರಕವನ್ನು ಮಾಡಿ ಅಭಿವೃದ್ಧಿ ಮಾಡಿ ಪ್ರವಾಸಿ ತಾಣ ಎಲ್ರಿಗೂ ಕೂಡ ನೋಡುವಂಥ ಪ್ರತಿನಿತ್ಯನೂ ಕೂಡ ಇಲ್ಲಿ ನೋಡಿ, ಇಲ್ಲೊಂದು ಪ್ರತಿಮೆಯನ್ನ ಮಾಡಬೇಕು. ಕೆಂಗಲ್ ಹನುಮಂತಯ್ಯನವರ ಪ್ರತಿಮೆ ನೋಡಿ, ಇಲ್ಲಿ ಹುಟ್ಟೂರಿನಲ್ಲೂ ಎಷ್ಟು ಲಕ್ಷಾಂತರ ಜನರು ತಿರುಗಾಡ್ತಾರೆ ಹೈವೇ. ಈ ಭಾಗದಲ್ಲಿ ಒಂದು ಕೆಂಗಲ್ ಹನುಮಂತಯ್ಯನವರ ಒಂದು ಸ್ಮಾರಕವನ್ನ ಇದನ್ನು ಅಭಿವೃದ್ಧಿಯನ್ನು ಪಡಿಸಿ ಅವರ ಪ್ರತಿಮೆಯನ್ನ ಒಂದು ನಿಲ್ಲಿಸಬೇಕು. ಮತ್ತೆ ಪ್ರತಿನಿತ್ಯನೂ ಕೂಡ ಇವರ ಸ್ಮಾರಕಕ್ಕೆ ಪೂಜೆ ಆಗಬೇಕು, ಹೂವು ಹಾಕುವಂಥ ಕೆಲಸ ಆಗಬೇಕು. ಇಷ್ಟು ಕೂಡ ಸಾಮಾಜಿಕ ಸೌಜನ್ಯವನ್ನು ಕೂಡ ನೀವು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ತೋರ್ಲಿಲ್ಲ ಅಂತ ಹೇಳಿದ್ರೆ ನೀವು ಯಾರು ಕೂಡ ವಿಧಾನಸೌಧದಲ್ಲಿ ಕೂತು ಅಧಿಕಾರ ಮಾಡಲಿಕ್ಕೆ ಅನಾಲಾಯಕು. ಈ ರಾಜಕಾರಣಿಗಳು ಸರ್ಕಾರ ನಡೆಸಲಿಕ್ಕೆ ಅನಾಲಾಯಕು.
ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆ ಮಲ್ಲಯ್ಯ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀನಿವಾಸ್, ಪ್ರಕಾಶ್ ಹಾಗೂ ಇತರರು ಹಾಜರಿದ್ದರು.
ಹನುಮಂತಯ್ಯನವರ ಇದು ಸ್ಮಾರಕ ಅಂತ ಏನು ಗುರುವೇ ಇಲ್ಲ, ಇಲ್ಲಿ ಗುರುತೇ ಇಲ್ಲಪ್ಪ ಏನು ಇಲ್ಲಿ. ಅವರ ಒಂದು ಸ್ಟ್ಯಾಚ್ಯೂ ಇಲ್ಲ, ಇಲ್ಲ ಮುಂದೆ ಒಂದು ಬೋರ್ಡ್ ಇಲ್ಲ. ಇಲ್ಲಿರ್ತಕ್ಕಂಥ ಏನಿದೆ ಸುತ್ತ ಕಸ ಕಡ್ಡಿಗಳು ನೋಡಿದ್ರೆ ಈ ಪುರಾತತ್ವ ಇಲಾಖೆ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಇದೆಯಾ ಸತ್ತೋ ಇದೆಯಾ ಅನ್ನುವಂತಕ್ಕಂಥದ್ದು ನಮ್ಮ ಗಮನಕ್ಕೆಲ್ಲ ಬರ್ತಾ ಇದೆ. ಯಾಕೆಂದರೆ ಕೆಂಗಲ್ ಹನುಮಂತಯ್ಯನವರು ಈ ರಾಷ್ಟ್ರ ಕಂಡ, ಈ ನಾಡು ಕಂಡ ಒಬ್ಬ ಧೀಮಂತ ನಾಯಕ. ಕೇಂದ್ರ ಸರ್ಕಾರದಲ್ಲಿ ಅವರು ಮಂತ್ರಿಯಾಗಿದ್ದರು, ರಾಜ್ಯದ ಮುಖ್ಯಮಂತ್ರಿಯಾಗಿ ಒಳ್ಳೆ ವಿಧಾನಸೌಧ ಕಟ್ಕೊಟ್ರು. ಇವತ್ತು ಇರ್ತಕ್ಕಂಥ ಏನು ಯಜ್ಞ, ಇಲಿ ಯಜ್ಞಗಳ ಸೇರ್ಕೊಂಡಿವಲ್ಲ ಒಳಗಡೆ, ಇವರಿಗೆಲ್ಲ ಒಳ್ಳೆ ಬಿಲ್ಡಿಂಗ್ ಕಟ್ಕೊಂಡ್ಬಿಟ್ಟು ಹೋದ್ರು. ಆದರೆ ಇವತ್ತಿನ ಆಡಳಿತಕ್ಕೂ ಕೆಂಗಲ್ ಹನುಮಂತಯ್ಯನವರ ಆಡಳಿತಕ್ಕೂ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ಇವತ್ತು ತಮಗೂ ಗೊತ್ತದೆ, ನಮಗೆಲ್ಲ ಗೊತ್ತಿದೆ ಯಾವ ರೀತಿ ನಡೀತಾ ಇದೆ ಅಂತ. ಇವತ್ತು ಭ್ರಷ್ಟಾಚಾರ ಕೂಪಾಗಿರ್ತಕ್ಕಂಥ ಈ ರಾಜ್ಯದಲ್ಲಿ ಕೆಂಗಲ್ ಹನುಮಂತಯ್ಯವ್ರು ಕೊಟ್ಟಂಥ ಒಂದು ಆದರ್ಶ ಏನಿದೆ ಅದನ್ನು ಯಾರೂ ಅಳವಡಿಸ್ಕೊತಾ ಇಲ್ಲ. ಅವ್ರನ್ನ ಮರ್ತ್ಬಿಟ್ಟಿರುವಂಥ ಈ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮುಂದೆ ಏನು ಮಾಡ್ಬೋದು?